ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಲಸೆ ಯಾಕ್ರಿ, ನಿಮ್ಮೂರಲ್ಲೇ ಉದ್ಯೋಗ ಖಾತ್ರಿ ಎಂಬ ಭರವಸೆಯೊಂದಿಗೆ ನರೇಗಾ ಯೋಜನೆಯ ಸ್ತ್ರೀ ಚೇತನ ಅಭಿಯಾನದಡಿ ರಾಯಚೂರು ಜಿಲ್ಲೆಯ ನೂರ ಎಪ್ಪತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಎಂಟುನೂರ ಇಪ್ಪತ್ತು ಲಕ್ಷ ಕೂಲಿ ಕಾರ್ಮಿಕರನ್ನು ನೋಂದಾಯಿಸಲಾಗಿದೆ. ಈ ಮೂಲಕ ಜಿಲ್ಲೆಯಲ್ಲಿ ನಾಲೆಗಳ ನಿರ್ಮಾಣ, ಕೆರೆ ಹೂಳೆತ್ತುವುದು ಸೇರಿದಂತೆ ಹಲವಾರು ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ.
ಉದ್ಯೋಗ ಖಾತ್ರಿ ಮಾಡುತ್ತೇವೆ. ಈ ಕೆರೆದಲ್ಲಿ ಮಣದಲ್ಲಿ
ದೂರದರ್ಶನದೊಂದಿಗೆ ಈ ಕುರಿತು ನರೇಗಾ ಫಲಾನುಭವಿ ಇಂದಿರಮ್ಮ, ಉದ್ಯೋಗ ಖಾತ್ರಿ ಯೋಜನೆಯಿಂದ ನಮಗೆಲ್ಲ ಜೀವನ ನಡೆಸಲು ಸಹಾಯವಾಗಿದೆ, ದುಡಿಯಲು ಕೆಲಸ ಸಿಕ್ಕಿದೆ ಎಂದು ಹೇಳಿದರು.
ಮುಂಜಾನೆ ಆರು ಗಂಟೆಗೆಲ್ಲ ಸೇರ್ಪಡೆ ನಮಗೆ ಬೇಸಿಗೆ ಕಾಲದಲ್ಲಿ ಸುತ್ತಮುತ್ತಲ ಈ ನೀರು ಉದ್ಯೋಗ ಖಾತ್ರಿ ಬಂದಾಗಿನಿಂದ ನಮಗೆ ಫುಲ್ ಎಲ್ಪ್ ಆಗಿದೆ. ನಮ್ಮ ಮನೆಯಲ್ಲಿ ಎಕಡೆ ಹೋದ್ರೆ ರೊಕ್ಕ ಸಿಗಲ್ಲ. ಈ ಉದ್ಯೋಗ ಖಾತ್ರಿ ಬಂದಾಗಿನಿಂದ ಎಲ್ಪ್ ಆಗಿದೆ ಸರ್. ಸುತ್ತ ಮುನ್ನೂರದ ಎಪ್ಪತ್ತು ರೂಪಾಯಿ ಕೊಡ್ತಾರೆ ಸರ್ ಕೂಲಿ.
ನನ್ಗೆ ಉದ್ಯೋಗ ಖಾತ್ರಿ ಕೊಟ್ಟಾರ.
ಫಲಾನುಭವಿ ಜಮುನಾ, ಪ್ರತಿದಿನ ನಮ್ಮ ಕೂಲಿ ಕೆಲಸಕ್ಕೆ ಮುನ್ನೂರ ಎಪ್ಪತ್ತು ರೂಪಾಯಿ ಸಿಗುತ್ತಿರುವುದರಿಂದ ಬೇರೆಡೆ ಉದ್ಯೋಗ ಅರಸಿ ಹೋಗುತ್ತಿಲ್ಲ ಎಂದರು.
ನಮ್ಮ ಅವ್ರಿಗೆ ತಂದು ಕೊಡ್ತೀವಿ, ನನ್ನ ಕೈಲಾದಷ್ಟು ಮಾಡ್ತೀವಿ. ನಮ್ಗೆ ವಜಾ ಕೊಟ್ಟಿಲ್ಲ. ಕೂಲಿ ನಮ್ಮ ಮುನ್ನೂರ ಎಪ್ಪತ್ತು ರೂಪಾಯಿ ನಮ್ಗೆ ಕೂಲಿ ಕೂಲಿ ಕೊಡ್ತಾರೆ. ನಮಗೆ ಎಷ್ಟು ಬಂದದ ಇಷ್ಟು ನನಗೆ ನನ್ನ ಕೈಲಿ ಇದಾಗ್ತದೆ, ಅದೇ ಮಾಡ್ತೀನಿ.
ನಾವು ಮಕ್ಕಳು ಮೂವರು ಮಕ್ಕಳು ಇದ್ದಾರೆ, ಯಾರು ನೋಡೋದು ಇಲ್ಲ.
ಹಿರಿಯ ಫಲಾನುಭವಿ ನರಸಪ್ಪ, ಹಿರಿಯ ನಾಗರಿಕರು ಕೆಲಸ ಇಲ್ಲದೆ ಬದುಕು ನಡೆಸಲು ಕಷ್ಟವಾಗುತ್ತಿತ್ತು.
ನನಗೆ ಎಂಬತ್ತು ವರ್ಷ ಆಯಿತು. ಎಲ್ಲಿಗೆ ನರಸಪ್ಪ ಕೂಲಿ ಇವಾಗ ಯಾರು ಕರೋದಿಲ್ಲ.
ಆದರೆ ಈಗ ಕೆರೆ ಹೂಳೆತ್ತುವ ಕೆಲಸದಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿರುವುದರಿಂದ ಬದುಕಿನ ನೆರವಾಗಿದೆ ಎಂದರು.
ಉದ್ಯೋಗ ಖಾತ್ರಿ ಗೌರ್ಮೆಂಟು ಕೊಡ್ತಾರಂತೂ ಬಂದಿಲ್ಲ ಸರ್. ದುಡ್ಕೊಂಡು ತಿಂತೀವಿ, ನಮಗೆ ಅನುಕೂಲ ಆಗ್ಬಿಟ್ಟದ. ದಿನಾಲು ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾರೆ ಸರ್. ಹದಿನೈದು ದಿನ ಆಯಿತು ಸರ್.
ಪಂಚಾಯತಿ ಎಲ್ಕದಡ್ಡಿ ನಮಗೆ ಕೆಲಸ ಐತೆ, ಕೆಲಸ ಮಾಡ್ತೀವಿ.
ಫಲಾನುಭವಿ ಯಲ್ಲಪ್ಪ, ದಿನಕ್ಕೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ನೀಡುತ್ತಿರುವುದರಿಂದ ನಮ್ಮ ಆರ್ಥಿಕ ಮಟ್ಟ ಸುಧಾರಿಸಲು ಸಹಕಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಗೆ ಯಾರು ಕೂಲಿ ಕೊಡೋಂಗಿಲ್ಲ, ಕೊಡೋದಿಲ್ಲ ನಮಗೆ. ಅದಕ್ಕೆ ವಯಸ್ಸು ಎಪ್ಪತ್ತು ಐದು ವರ್ಷ ಇದೆ ನಮಗೆ. ಇಲ್ಲೇ ಪಂಚಾಯತ್ ಅವ್ರಿಗೆ ಕೊಡ್ತಾರೆ, ಇಲ್ಲೇ ಕರಿಗೆ ಬರ್ತಾವ ಸರ್. ಏನೇನು ಮಾಡ್ತಾರೆ ಸರ್ ನಮ್ಮ ಸರ್? ಯಾರನ್ನ ಏನ ಮುಳ್ಳಿ ಯಾರನ್ನ ಶೆಟ್ಟಿ ಅಟ್ಲಿ ಯಾವ ಇವಿ ಏನ ಮುಳ್ಳಿ ಗಿಳ್ಳಿ ತೆಗಿತೀವಿ ಸರ್.
ಕಟ್ಟಿಗೆ ಮಣ್ಣು ಹಾಕಿ ಕೆರೆಯಲ್ಲಿ ಹೋಳ ಆಳಾದಂಥ ಜಾಗದಾಗ ನೀರು ನಿಂದಿರ್ತಾವೆ.
ಮತ್ತೊಬ್ಬ ಫಲಾನುಭವಿ ಈರೇಶ ನಾಯಕ, ಕೂಲಿಯನ್ನು ಮುನ್ನೂರ ಎಪ್ಪತ್ತು ರೂಪಾಯಿಗಳಿಗೆ ಹೆಚ್ಚಿಸಿರುವ ಕೇಂದ್ರ ಸರ್ಕಾರದ ಕ್ರಮಕ್ಕೆ ಧನ್ಯವಾದ ತಿಳಿಸಿದರು.
ನೀರು ನಿಂತಾಗ ಮತ್ತು ಕೆರೆ ಕೆಳಗಡೆ ಇರುವ ಭೂಮಿಗೆ ನೀರು ನೀರಾವರಿ ನೀರು ಸಿಗ್ತವೆ. ಅದೇ ರೀತಿ ಕರು, ಮೇಕೆ, ಕುರಿಗಳಿಗೆ ನೀರು ಅನುಕೂಲ ಆಗ್ತದೆ. ನಮಗೂ ಕುಡಿಯೋಕೆ ನೀರು ಅನುಕೂಲ ಆಗ್ತದೆ. ಅದೇ ರೀತಿಯಾಗಿ ನಮ್ಗೆ ಬೇಸಿಗೆಯಾಗ ಕೂಲಿ ಸಿಗೋದಿಲ್ಲ ಸರ್ ಎಲ್ಲಿ ಹೋದರೆ. ಆದರೆ ಇಲ್ಲಿ ಬೇಸಿಗೆಯಾಗ ಎಲ್ಲರಿಗೆ ಕೂಲಿ ಅನುಕೂಲ ಆಗ್ತದೆ. ಈ ಮಿಕ್ಕಿದ್ದು ಮತ್ತು ಕೆಳಗಡೆಗೆ ಇರೋ ಜನಗಳಿಗೆ ಎಲ್ಲರಿಗೆ ನೀರಾವರಿ ನೀರು ಸಿಗ್ತಾವೆ ಸರ್.
ಕೊಡೋದು ಲೇಬರಿಗೆ ಈ ಥರ ಹಗುರವಾದ ಕೆಲಸ ಕೊಡ್ತಾ ನಾವು ಅವರು ಕೂಡ ಒಂದು ಕೆಲಸದಲ್ಲಿ ಭಾಗವಹಿಸಿ ತಮ್ಮ ಆರ್ಥಿಕ ಒಂದು ಸ್ಥಿತಿಯನ್ನು ಗುಣಮಟ್ಟದಲ್ಲಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ನಾವು ಸಹಕರಿಸ್ತಾ ಇದ್ದೀವಿ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಳಮ್ಮ, ಕೆರೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದ್ದು, ಉದ್ಯೋಗ ಅರಸಿ ಹೊರಟಿದ್ದ ಬಹಳಷ್ಟು ಕುಟುಂಬಗಳು ಈಗ ಊರಿನಲ್ಲೇ ನೆಲೆಯೂರಿವೆ.
ನಮ್ಮಲ್ಲಿ ನರೇಗಾ ಲೇಬರ್ಸು ಹೆಚ್ಚು ಡಿಮ್ಯಾಂಡ್ ಇರೋದ್ರಿಂದ ನಾವು ಈಗಾಗಲೇ ಕೆಲಸ ಕೊಟ್ಟಿದ್ದೀವಿ.
ನರೇಗಾ ಯೋಜನೆಯಡಿ ಕೂಲಿ ಕಾರ್ಮಿಕರಿಗೆ ಕುಡಿಯುವ ನೀರು, ನೆರಳಿನ ವ್ಯವಸ್ಥೆ ಸೇರಿದಂತೆ ಹಲವಾರು ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಮಹಿಳೆಯರ ಸ್ತ್ರೀ ಚೈತನ್ಯ ಅಭಿಯಾನದಡಿ ಮಹಿಳೆಯರ ಭಾಗವಹಿಸುವಿಕೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಮಾಡೋ ಒಂದು ಸರ್ಕಾರದ ಉದ್ದೇಶ ಇರೋದ್ರಿಂದ ನಾವು ಈಗಾಗಲೇ ಸುಮಾರು ಒಂದು ಮೂರು ನಾಲ್ಕು ವರ್ಷದ ಹಿಂದೆ ನೋಡ್ತಾ ಬಂದರೆ ಕಡಿಮೆ ಇತ್ತು ಮಹಿಳೆಯರ ಭಾಗವಹಿಸಿಕೆ. ಸೊ ಇತ್ತೀಚೆಗೆ ನಲವತ್ತಾರು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಈ ವರ್ಷ ನೋಡಿದಾಗ ನಾವು ಐವತ್ತೊಂಬತ್ತು ಪರ್ಸೆಂಟೇಜ್ ಪ್ರತಿಶತ ಐವತ್ತೊಂಬತ್ತು ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ.